Hi guys, good morning, welcome back to my YouTube channel. ಎಂಚ ಉಲ್ಲಾರ್ ಮಾತೆರ್ಲ? ಸೌಖ್ಯನೇ? ಅನಂತ ಮಸ್ತ್ ಸೌಖ್ಯ ಉಲ್ಲ. ಮಸ್ತ್ ದಿನಡ್ ಬೊಕ್ಕ ಕೇನೊಂದಿತ್ತಾರೆ prank ವಿಡಿಯೋ ಮಲ್ಪುಲೆ husband ಪಂದ್. ಅರೆಗ್ prank ವಿಡಿಯೋ ಮಲ್ಪುನ ಆತ್ ಸುಲಭ ಇಜ್ಜಿ ಅರೆಗ್ prank ಮಲ್ಪುನ. ಆಂಡಲ ಆಯಿನಾತ್ ಟ್ರೈ ಮಲ್ದ, ಒಂತೆ ಫ್ಲಾಪ್ ಆತಂಡ್. ತೂದು ಬಲ್ಲೆ, ಲಾಗ್ನ ಎಂಜಾಯ್ ಮಲ್ಪುಲೆ.
ತೂತೆ ವಿಡಿಯೋ ಮಾಡ್ತದೆ.
ಏನು?
ನೀನೆ.
ಹೆಚ್ಚಿನ ವಿಡಿಯೋ ಮಾಡ್ತೀನಿ. ಅವು ಒಂದೇ ತಾಯಿನ ಕೋಡೆ ಅಮ್ಮ ಮಣಿ ಬೇಲೆ ಪೊಂದಿತ್ತಿರತ ಅಲ್ಪ ಅರ್ಪನ್ಯಾಗೆ ನಂಬರ್ಗೆ ತಂದು ಒಂದು ಮಲ್ತಿನ್ಗೆ. ಅವೇ ಆಗಲ್ಲ ಕಾರ್ ಇಲ್ಲು ಪೂರ ಕಡೆ.
ತೂತೆ ವಿಡಿಯೋ ಮಾಡ್ತದೆ.
ಏನು?
ನೀನೆ.
ಹೆಚ್ಚಿನ ವಿಡಿಯೋ ಮಾಡ್ತೀನಿ. ಅವು ಒಂದೇ ತಾಯಿನ ಕೋಡೆ ಅಮ್ಮ ಮಣಿ ಬೇಲೆ ಪೊಂದಿತ್ತಿರತ ಅಲ್ಪ ಅರ್ಪನ್ಯಾಗೆ ನಂಬರ್ಗೆ ತಂದು ಒಂದು ಮಲ್ತಿನ್ಗೆ. ಅವೇ ಆಗಲ್ಲ ಕಾರ್ ಇಲ್ಲು ಪೂರ ಕಡೆ ಇಲ್ಲಿ ಮತ್ತೆ ಶೋಕ್ ಉಂಡದ. ಹಾಂ.
ನಾವ.
ಹಾಂ, ಒಂಜಿ ವರ್ಷ ಟೈಮ್ ಕೊರ್ಪೆರಿಗೆ.
ನಿನಗೆ.
ಮದ್ಮೆಗೆ. ಹ್ಞೂ, ಆವಾ ಹಾಂ, ಆವಾಗೇನು ಬೇ?
ಒಂದು ಈರೆ ಗೌಡಿಲ ಕೊಲ್ಲೆ ಮಾರೆ.
ಗೌಡಿ.
ಆತು ಪೊರ್ಲುಲ್ಲೆ ಮಾರ್ರೆ.
ಗೌಡಲ ಕೊಲ್ಲೆ ಕನ್ನಡ ಆತೇರು ಮಾರೆ.
ಎಂಚ ಗೊತ್ತಣ್ಣ ಕನ್ನಡ? ಎರಡು ಪಾತೆರ್ದನ?
ಹ್ಮ್, ಕನ್ನಡ ಬರೀತೀರ.
ಅವು ಕನ್ನಡ ಪಂತಿನಗಲು.
ಏಜ್?
ಅವು ಆರ್ನ ಆ ಮಾಮಿ ಕನ್ನಡಗೆ.
ಹದಿನೆಂಟು.
ಹಾ.
ಇರುವತ್ತೊಂಜಿ.
ವಚ್ಚೆ.
ಇತ್ತೆ ಪತ್ತನೇ ಇರುವತ್ತೊಂಜಿಯ.
ಹೋಗುಣ.
ಅಂದಿಗೆ ಅಂದ್ಗೆ ಆ ವಾರ್ನ ಪಪ್ಪ ಅಮ್ಮಗೆ ಹುಷಾರಿಜ್ಜಿಗೆ.
ಆಯ್ತು.
ಅಂಚ ಅರ್ಜೆಂಟ್ಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಐಕೆ ಪೂರ ಮದ್ಮೆ ಮಂತ ಪೂರ ಲೆತ್ತೊ ಪೊಪ್ಪೇರ್ಗೆ.
ಕೊಡಗಿ.
ಒಡೆಗೆ ಕೇನು ತುಲೆಗೆ ಅತ್ ಕೇನು ತುಲೆಗೆ.
ಓ, ಇಲ್ಲೇ ಇಪ್ಪನೋಲು.
ಉಡುಪಿಡಿಯ.
ಉಡುಪಿಡಿಗೆ.
ಕಾಲೇಜ್ ಪಂಚ.
ಅಂದಾಜಿಲೆ ಹಾ.
ಅಲ್ಲಿ ಮನೆ ಪೂಜೆ ಅಮ್ಮ ಮಲ್ಪಕ ಮಲ್ಪಕ ಅನ್ಪೆ ಅಬ್ಬ ಮುಳ್ಳುಂಡೆ ದಾದಂಡ ಉಂಡಾ?
ಕಮ್ಮಿ.
ಏಜ್ ಕಮ್ಮಿ ಅಂದ್ರೆ ಸರ್.
ಕಮ್ಮಿ ಅಂಡೆ.
ಹ್ಮ್.
ಮಗ ಮಳಿಗೆ ಆಯ್ತು.
ಎಲ್ಲಿ ಎಲ್ಲಿ?
ಚುಳ್ಳಿ.
ಚಾವು ಅಂಚತ್ತಿ ಏನು?
ಆಕಳಿ ಮದ್ವೆ ಮಾಡಿ ಮಕ್ಕಳು.
ವಚ್ಚೆ.
ಇಲ್ಲ
ಮಲ್ಪುಗ ಮಾರೆ ಪೂರ ಇಲ್ಲು ಪೂರ ಆತು ಶೋಕುಂಡು
ಆಗಲಿಕ್ಕೆ
ಇಲ್ಲ ಆಯನ ಏರೇ ಗೊತ್ತು ಬೇಗ ಪೂರ ಕಾಳ ಹೊಡ್ದು.
ಮಾರೆ. ಅವು ಆರು ಮೇರ್ನ ಬೇಲೆ ಪೋಂದಿತ್ತಿನ ಅಲ್ಪದಾರ್ಗೆ ಮೇರ್ನ ಬೇಲೆ ಪೋಂದಿತ್ತು ನನಗೆ
ಹಾಂ ಎರಡು ವರ್ಷ
ಬೊಕ್ಕ ಬೊಕ್ಕ ನಮ್ಮಡ ದುಡ್ಡು ಲೆಜ್ಜಿ ಮರೆ ನಮ್ಮ ಏರಿಯಾದಲ್ಲಿ ಗೊತ್ತಿತ್ತು ಕೊಂಡ ಅಂಚ.
ಗೌಡನಾಗಲಿ ಮಾತ್ರ.
ಗೌಡ ಎತ್ತು ಮರೆ ತಿಟ್ಟಿ
ಆ ವಾರ ಸೆಟ್ಟಣಿಗೆ ಮಲ್ತನು, ಆ ವಾರ ಸೆಟ್ಟಣಿಗೆ ಮಲ್ತನು, ಆ ವಾರ ಸೆಟ್ಟಣಿಗೆ ಮಲ್ತನು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ಮಲ್ಪುಗ
ಪೊರ್ಲುಲ್ಲೆಯ ಅವು ತುಯರ ಇಟ್ಟು ಮಾತ್ರ ಅಂಚ
ಮುರಣಿ ಆರು ತೂತ ಅಮ್ಮ
ತೂತೆ ಮದ್ರಿಂಗಿ ತಿತ್ತಿ
ಅಪ್ಪೋ ಏನದ
ಐತೆ ಕೊರ್ಪಂಡ ನಿಕ್ಲು ಪಾತೆರ್ದು
ಗೋದಾಮಿಗೆ ಮಲ್ಪುಗನ
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನು ಎಲ್ಲಿ ತಪ್ಪು ಮಾಡಿದೆ?
ಅದು ಈ ಆತು ನಿಂಚೆ ನೆಕ್ಕ
ಬಾರಿ ಮಲ್ಲ ಇಲ್ಲ ಉಂಟದ ಇಲ್ಲ.
ನಿಕ್ಲೆ ಅಲ್ದು ಬುಡ್ಕು
ಎಂತ ದುಡ್ಡು ಇಜ್ಜಿ, ಎಂತೂ
ಹ್ಮ್
ನಿಕ್ಲೆ ಮಲ್ದು ಬುಡ್ಕ.
ದುಡ್ಡು ಇಜ್ಜಿ.
ಹ್ಮ್
ಮದ್ನ ಅಲ್ಪನ ಈ ಒಡುಗ್ ಮದ್ನ ಅಲ್ಪನ ಅಂದಾಜು ಇಜ್ಜಿ.
ಬೊಚ್ಚಪ್ಪ
ಹ್ಮ್
ಅರುಣ ಟಿಕೆಟ್ ಕೊಡ್ತೀನಿ ತಿಕ್ಕಡ ಅರುಣ.
ಏನ
ಹಾಂ
ಏನು
ಹಾಂ ನಾದಾರ ಮಾಡಿದ
ಮದ್ಮೆ ಅನ್ಪುಗನ
ಚಿಮಾರೆ ಕಿಕ್ಕಿಂಗ್ ಮಾಡ್ದು ಬಂಗಾರ ಪಾಡ ಸಯ್ಯಡಿ ಇದು ಮುಚ್ಚಿ
ಆಗಲೇ ಬಂಗಾರ ಪಾಡುವರಿಗೆ ಕರಿಯಮಣಿ ಕರಿಯಮಣಿ ಮೊಕ್ಕಗು ನಾನು ಎಂಕ್ಲ ಪ್ರಾಯ ಮರೆ ಕೈಯರಣ ಮುಟ್ಟಿ ಮುಕ್ಕಡೆ
ಅದೇ ಗೌಡ ಲೆಕ್ಕದಾದ ತೋಜುನು ಮಾರೆ.
ಇಲ್ಲಿ ಮಾರ್ರೆ
ಎಡಜಿನ
ಆತ ಪೊರ್ಲುಲ್ಲೆ ಮಾರೆ.
ಅವು ಕುಜಲ ಮಾತ್ರ ಅಂಚ ತೋಜುನು.
ದೂರ ಬರ್ಲಿಲ್ಲ.
ಮುರಣಿ ಬತ್ತಿತ್ತೇರಿಗೆ ಹಾಸ್ಪಿಟಲ್ ದರ್ಪ
ಮುಲ್ಕಿ ಮುಲ್ಕಿ ಇಡೀ ಎವಡಿ ಉದ್ಯಾರ ಉದ್ಯಾರಗು
ತೆಲ್ಪು ನೀನು.
ಕರಿಮಣಿ ಅಲ್ಲ.
ಇತೇನ ಅಮ್ಮಡೆ ಅಮ್ಮ ಆರು ಈರಡೆ ಕೇಂದ್ರ ಬರ್ರಂತೇರಿಗೆ ಏನಂತ ಬುಡ್ಚಾ ಬೊಡ್ಚಾ
ಬೊಚ್ಚೆ
ತೂಲೆ ಬೆತ್ತ ಪೊಣ್ಣನ ಫೋಟೋ ಅವೇ ಬೆಲೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಖಾಲಿ ಅಗಲ್ನ ಮೊಗಲ್ನ ತೂಪುನನೇ ಅಂಡು. ಬೊರ್ಚ ಬಂಡೈತೆ ಫೈನಲ್. ಹ್ಮ್
ಇತ್ತೆ ಏನು ಬಣ್ಣ ಆಗ್ಲೇ ಫೋನ್ ಮತ್ತು ಬಣ್ಣಡತ್ತ ಮರೆಯಲೆ ಅಗ್ಲು ಬೊಕ ಎಲ್ಲಂಜಿ ಬರ್ಪುನಿಗೆ.
ಬರ್ಪೇರಿಗೆ ಎಲ್ಲ ಐತಾರ ಇಲ್ಲಾಗ.
ಐಕೇತದೇನು ಪಕ್ಕ ಪಕ್ಕ ಒಂಜಿ ಪಾಡ್ದು.
ಆ ಯಾ ಪನ್ನಕ್ಕೆ ಏನುಂಡಾ?
ಹ್ಮ್.
ಏನು?
ಬರಡಾ?
ಹ್ಮ್.
ಹಾಂ, ಕೊಳ್ಕಣ.
ಒಂದು ಕೋರಿಯ.
ಅತ್ತಿಗೆ ಏನ ಪನ್ನಡತ್ತ ಯಾವ ಪನ್ನ ನೀನು ಬಣ್ಣ ಬೊಕ್ಕ ಮೂರು ಬತ್ತು ಮೂರು ಮೂರು ಬತ್ತು ಇರ್ನತ್ತ ಬಿಡು.
ಯಾನ್ ಇಪ್ಪಡ ಇಲ್ಲ ಬರ್ನ.
ಇಜ್ಜೆ ಎಪ್ಪಡಗ ಬರ್ರ ಅನ್ಕ ಅಂದು ತುಂಬೆ ಬರ್ರ ಅನ್ಕ ಇಜ್ಜೆ. ಯಾ ಶುಕ್ರವಾರ ಬರ್ರ ಅನ್ಕ ಬಲ್ಲ ಉಳ್ಳಲ್ಲ ಮಯ್ಯ ಉಂಡ.
ഞാൻ ಬೊಕ ಪೋಪೆತ್ತ.
ಪೋಲ ಹೊರ ಪೋಲ.
ಹ್ಞೂ.
ಹೊರ ಪೋಲ.
ഞാൻ ಪೋಪುನನೇ ಕಾಪುನ.
ಇಂದ ಪೋಂದರಾಯಿ.
ಮೀದಾಂಡಿತ್ತೆ ಖಾಲಿ ಮೊಬೈಲ್ ತೊಂಕುಲ್ಲು.
ಏರು ಅದು ಮೀತಂಡು.
ಏಪ?
ಎಕಡೆ?
ಆತಲ್ಲೇ ಇರಾಡಿ ಮಾಮಿ ಆ ಪೂಜೆದಲ್ಲಿ ಆಯ್ನ.
ಹೇ ನಾನು ನಾನು
ಪಾಪ ಅದು ಬಂಜಿದ ಮಿತ್ತು ಬುಡ್ಜಿ.
ನಾನು ಬೇಡ ಮನೆಗೆ.
ಎಂಚೈತೇನೆ ಪ್ರ್ಯಾಂಕ್?
ನನಗೆ
ಬಕ್ರಾ ಒಂದು ಗೊತ್ತಾಯ್ತು ಕಡೆ ಕ್ಯಾಮರಾ ತೂತು ನನಗೆ ಗೊತ್ತುಂಡು.
ಹೆಂಗ್ ಗೊತ್ತಣ್ಣ?
ಐಕೆ ಓವರ್ ಆಕ್ಟಿಂಗ್ ಮಲ್ತೊಂದಿತ್ತೀನಿ ಗೊತ್ತುಂಡು.
ನಂಬರ್ ಮಾಡೋಚಿ.
ನಾ ಏನು ಮಲ್ಪ ಅಂತಲ್ಲಿ ಅಂಕಲ್ create ಒಂದಿನ ಡಂಕ ಚಿಕ್ಕ ಡಂಕ ಇಲ್ಲ ಏರ್ನ ಇಲ್ಲ ಒಂಜಿ
Who are you?
ಆ ಎನ್ನ ಫ್ರೆಂಡನೇ.
ಅಲ್ಲ ಫ್ರೆಂಡ್ ಇಲ್ಲ ಅವೇನು create ಮಾಡ್ತೀನಿ ಬೊಕ್ಕೊಂಜಿ ನನ್ನ ಗೌಡಲೆ ಗೊಲ್ಲೆಗೆ. ಅಯ್ಯೋ ದೇವ, ನೀವು ಹೇಳಿ ಟೂ ಡೇಸಲ್ಲಿ ಹೇಳಿ ನಿಮಗೆ ಒಪ್ ಒಪ್ಕೆನಾ ಇಲ್ವಾ ಅಂತ.
ಪೊರ್ಲುಲ್ಲೆರ್. ನಿಮಗೆ ಒಪ್ಗೆನಾ ಇಲ್ವಾ ಅಂತ.
ನಿಮ್ಮ ದೊಡ್ಡ ದೊಡ್ಡ ಮಗನಾ
ದೊಡ್ಡ ಮಗ ಹೇಳಬೇಕು ಅಂತ ಕೇಳ್ತಾ ಇದ್ರಿ ಅಲ್ವಾ?
ಅಲ್ವಾ, ಅವರು ಹತ್ರ ಕೇಳಿ ಹೇಳಿ, ನಮ್ಮ ಹುಡುಗನ ಜಾತಕ ಎಲ್ಲ ಕಳಿಸ್ತೀವಿ.
ಕೇಳಿ ಹೇಳಿ. ಹುಡುಗ.
ನನ್ನ ಫ್ರೆಂಡ್ ಶರದಿ ಗೌಡ ಆ್ಯಕ್ಟಿಂಗ್ ಸೂಪರ್ ಮೇರ್ತಲೆ. Who are you ಕಡೆ ಬರ್ತೀನಿ.
ಬೇಗ.
ಅಯ್ಯೋ ದೇವರೇ,
Who are you? ನಾಯಿ ಮೆಸೇಜ್ ಅಂತ ನಿತ್ಯ ಬಕರ ಬಕರ ಮಂದು ಮಂದಿ.
ಮೇರೆ ಆ್ಯಕ್ಟಿಂಗ್ ಸೂಪರ್ ಮಾಡ್ತಿರುವ ರಾಣಿಗೆ ತೊಂಡೇರು ಮಾತ್ರ ಆ್ಯಕ್ಟಿಂಗ್. ಅಲ್ಲಿ ಪೊಕ್ಕಡೆ ದೊಡ್ಡ ಪೋತು ಐಕೆ ಅನ್ ಬರ್ತೀನಿ ಮುಲ್ಕುತೋ ನೀನು.
ಚೆನ್ನ ಶುನ ಮೂಲ್ತಲೆ. ಏ, good morning, good morning, sorry, good night. ಎಂಚಾಕನ ಮದ್ಮೆ?
ಆಕನ ಇರುವತ್ತೊಂದು ವರ್ಷದ ಕಮ್ಮಿ ಐಜಮ್ಮ.
ಪನ್ಪುನ ಬಂತೇನು ಒಂಜಿ ಇರುವತ್ತೊಂಜಿ ವರ್ಷಗೆ ಇರುವತ್ತಾಯಿನ ಇರುವತ್ತೈನ ಇರುವತ್ತಾನಿ ಆ ಜಂಡ ಓಕೆ.
ಮಲೆಗೆ ಇರುವ ಅಪುನ ಆತೇತ.
ಯಂಗಿರುವ ಆನಿಯನ್ ಇರುವತ್ತೊಂದು ವರ್ಷದ ಎಲ್ಲೇ ಮದ್ವೆ ಆಪುನು ಆಶಿ ಇರುವತ್ನಾಲ್ ಇರುವತ್ತೈದು ಅಂಡಲ್ ಇಪ್ಪು.
ಮೆಚುರಿಟಿ ಇಪ್ಪುಡು ಇಜ್ಜಿನ ನಮ್ಮ ಲೆಕ್ಕ ಇತ್ತ.
ಆಣಿ ಇರುವತ್ನಾಲ್ಕ ಬತ್ತಿತ್ತು ಬೈಲು ತಾಯೇ.
ಅವು ಎಂಕ್ ಪದ್ನಾಜಿ ವರ್ಷ ಇತ್ತಿನ ಅದಕ್ಕೆ ನಾನು ಪದ್ನಾಜಿ ವರ್ಷ ಡೇ ಹೋಗ್ನ.
ಆಯಕ ಆಯನಾತೊಲಿ ಎರಡು ಮೂಜಿ.
ಇತ್ತೆ ಇಮ್ಮೆ ನಾಡ ಬರ್ಕನ ಒಳ್ಳೆ.
ಬರ್ತಿಗೆ ನೋಡಲಿಕ್ಕೆ.
ಸೋನುಗಾವ husband prank ಮಲ್ಪಲೆ, husband prank ಮಲ್ಪಲೆ ಪಣೊಂದಿತ್ತಾರೆ. ಸೊ ಅಂಚಾದ ಸಿಂಪಲ್ ಆದ ಪ್ರ್ಯಾಂಕ್ ಮಲ್ತ, ಬಟ್ ಆ ಜಾಸ್ತಿ ಅದು ಆ ರಿಯಾಕ್ಷನ್ ಕೊರ್ತುಜೇರ. ಸೊ ಆಯ್ನಾದೊಂತೆ ಫ್ಲಾಪ್ ಆಂಡ್ ಎಂಕಲ್ನ ಪ್ರ್ಯಾಂಕ್ ಅಂತ ಪನೊಲಿ. So it's okay, try ಮಂತೆ ಹಸ್ಬೆಂಡ್ಗೆ prank ಮನ್ಪರೆ. ಸೊ ಈ ವ್ಲಾಗ್ ನಿಡಿಗೆ ಎಂಡ್ ಮಲ್ತೊಂದುಲ್ಲ. ನೆಕ್ಸ್ಟ್ ವ್ಲಾಗ್ ಸಿಕ್ಕುವೆ. ನಿಗಲ್ನ ಮೋಕೆ ಸಪೋರ್ಟ್ ಪೂರ ಅಂಚನೆ ಇಪ್ಪಡು. ಏರ್ ಸಬ್ಸ್ಕ್ರೈಬ್ ಮಲ್ಪಂದೆ ಅನ್ನೋ ವೀಡಿಯೋಸ್ ತೂವೊಂದುಲ್ಲಾರು, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ನೆಕ್ಸ್ಟ್ ವೀಡಿಯೋ ತಿಕ್ಕುವ. Thank you, bye bye.